ರಾಜ್ಯದಲ್ಲಿ ಸಿಎಂ ಬದಲಾವಣೆ ಪಕ್ಕ ಎಂದು ಸಚಿವ ಸತೀಶ್ ಜಾರಕಿಹೊಳಿ ಹೇಳಿಕೆ ವಿಚಾರ Yadagiriಯಲ್ಲಿ ಸಚಿವ ಶರಣಬಸಪ್ಪ ಗೌಡ ದರ್ಶನಪುರ ಹೇಳಿಕೆಯೊಂದನ್ನು ನೀಡಿದ್ದಾರೆ. ಹೈಕಮಾಂಡ್ ಬಿಡು ಅಂತ ಹೇಳಿದ್ರೆ ಬಿಡಬೇಕಾಗುತ್ತೆ. ಹೈಕಮಾಂಡ್ ಶಾಸಕರ ನಿರ್ಧಾರ ತೆಗೆದುಕೊಳ್ಳುತ್ತೆ, ಇನ್ನು ಏಕಾಏಕಿ ನಿರ್ಧಾರ ತೆಗೆದುಕೊಳ್ಳಲ್ಲ. ಈ ಎಲ್ಲ ನಿರ್ಧಾರ ತೆಗೆದುಕೊಳ್ಬೇಕಾದ್ರೆ ಶಾಸಕರ ಅಭಿಪ್ರಾಯ ತೆಗೆದುಕೊಳ್ತಾರೆ. ಇನ್ನು ಹೈಕಮಾಂಡ್ ಶಾಸಕರಿಗೆ ಕೇಳಿಯೇ ನಿರ್ಧಾರ ತೆಗೆದುಕೊಳ್ಳಲಾಗುತ್ತೆ. ಈಗಿನ ವಾತಾವರಣದಲ್ಲಿ ಯಾವ ಪಕ್ಷ ಆದರೂ ಸರಿ ಮೀಟಿಂಗ್ ಮಾಡಿ ಎಲ್ರಿಗೂ ಕೇಳಿ ನಿರ್ಧಾರ ಮಾಡ್ತಾರೆ. ಎಲ್ಲ ಪಕ್ಷದಲ್ಲೂ ಸಹ ಎಲ್ಲ ನಿರ್ಧಾರ ಪಡೆಯುತ್ತಾರೆ ಎಂದು ಜೆ ಡಿ ಎಸ್ ಬಿಟ್ಟು ಜೆ ಡಿ ಎಸ್ನಲ್ಲಿ ಫ್ಯಾಮಿಲಿ ಮ್ಯಾಟರ್ ಇದೆ, ಕುಟುಂಬದವರೇ ಕುಳಿತು ನಿರ್ಧಾರ ಮಾಡ್ತಾರೆ. ಇನ್ನು ನೂರಕ್ಕೆ ನೂರರಷ್ಟು ಯಾರ ಕಡೆಗೂ ಒಮ್ಮತಿರಲ್ಲ. ಹೈಕಮಾಂಡ್ ಗೊಂದಲಗಳು ತಿಳಿ ಮಾಡಿ ನಿರ್ಧಾರ ತೆಗೆದುಕೊಳ್ತಾರೆ. ಇನ್ನು ಮಾಧ್ಯಮದಲ್ಲಿ ಕೂಡ ಗೊಂದಲ ಸೃಷ್ಟಿಯಾಗಿದೆ. ನಮ್ಮಲ್ಲಿ ಯಾವುದೇ ಗೊಂದಲ ಇಲ್ಲ. ಕೆಲವರಂತೂ ಪರಮೇಶ್ವರ್ ಅವರೇ ಸಿಎಂ ಆಗ್ಲೇ ಅಂತಾರೆ, ಕೆಲವರು ಜಾರಕಿಹೊಳಿ ಅಂತಾರೆ, ಇನ್ನು ಕೆಲವರು ಖರ್ಗೆ ಅಂತ ಹೇಳ್ತಾರೆ. ಇನ್ನು ಅವರವರ ಬೆಂಬಲಿಗರು ಅವರ ನಾಯಕರು ಸಿಎಂ ಆಗ್ಲಿ ಅಂತಾರೆ. ಕೊನೆಗೆ ಹೈಕಮಾಂಡ್ ನಿರ್ಧಾರ ಅಂತಿಮವಾಗಿರುತ್ತದೆ ಎಂದು ಸಚಿವ ಶರಣಬಸಪ್ಪ ಗೌಡ ದರ್ಶನ್ಪುರ್ ಹೇಳಿಕೆಯೊಂದನ್ನು ನೀಡಿದ್ದಾರೆ.